ನಾನ್ರಿ ಲಲ್ಲಿ.
ಬೇಜಾರಾಯ್ತನಪ್ಪ ನಮ್ಮ ಮೇಲೆ.
ಇವ್ನು ತಗಲ್ಕೊಂಡು ಗ್ಯಾಸ್ಟ್ರಿಕ್.
ಹಾಂ.
ಇದು ನಮ್ಮರು ಇದು ಫೋನ್ ಮಾಡಿದ್ರು ನಮ್ಮ ನಮ್ಮ ಬಾಮೈದ, ಅದಕ್ಕೆ ಮಾಡ್ದೆ ಸ್ವಾಮಿ, ಬೇಜಾರು ಮಾಡ್ಕೋಬೇಡಿ.
ಹ್ಞೂ. ಅಲ್ಲಪ್ಪ,
ಹಾಂ,
ಹೇಳು, ಯಾಕೆ ನಿನ್ನೆ ಫೋನ್ ಮಾಡಿದ್ರೆ ರಾತ್ರಿ ನಾನು?
ಈಗ ಆಯ್ತು.
ಹಾಂ, ಹಲೋ, ನೀನು ನನ್ನ ಹತ್ರ ತರಲೆ ಅವನು ಇವನು ನಮಸ್ಕಾರ ಸುಮ್ಮನೆ ನಮಸ್ಕಾರ ಪಂಸ್ಕಾರ ಅಂದರೆ ಹೇಳಕ್ ನಾಲ್ಕನೇ ಇಲ್ದಾಗ ಮಾಡ್ಬಿಡ್ತೀನಿ ನಿನಗೆ.
ಹಲೋ,
ಏನಕ್ಕೆ ಮಾತಾಡ್ತಾ ಇರೋದು ನಾವು?
ಹಾಂ ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಯಾರೋ ನಮ್ಮ ಹುಡುಗರು ಫೋನ್ ಮಾಡಿದ್ರು. ಅಲ್ಲ, ಇದು ಗಾಡಿಗೆ ಹೋದ್ರು
ನೀನು ದೊಡ್ಡ VVIP ನೀನು.
ಎಲ್ಲ VVIP ಅಲ್ಲ.
BN ಅಂತ ಏನೋ BN ಅಂದರೆ?
B ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ ಅಂತ.
ಮುಚ್ಚ ಬಾಯ್ ಲೈ. ಮನೆ ಮಳೆ ಬಂದರೆ 4 ತಾಸು ಸೋರ್ತೈತೆ, ಬಕೆಟ್ ಇಟ್ಕೊಂಡು ಓಡಾಡ್ತೀಯ, ನಮಸ್ಕಾರ ಅಂತೆ ನಮಸ್ಕಾರ. ನೀನು ಏನೇನು ಮಾಡ್ತೀಯ ಏನೇನು ಬಿಡ್ತೀಯ ನಾನು ಇಲ್ಲಿಂದನೇ ಕೂತ್ಕೊಂಡು ನೋಡ್ತೀನಿ.
ಹ್ಮ್
ಅವ್ರಿವ್ರಿಗೆ 500 1000 ಕೊಡೋದು, ಗಾಡಿಗಳು ಇಸ್ಕೊಳೋದು, ಬರೀ ವ್ಯವಹಾರ ಮಾಡ್ಕೊಂಡಿಂದ ಕಳ್ತನ ವ್ಯವಹಾರ ಮಾಡ್ಕೊಂಡು ಬೋಳಿ ಮಗನ ದೊಡ್ಡ ಸ್ಕೋಪ್ ತಗಂತೆ ನನ್ನ ಮುಂದೆ ನೀನು.
ಆಯ್ತು.
ಹಾಂ,
ತಾಯಿನ ಆಯ್ಕೆ ಈ ನನ್ನ ಮಗನ್ ತಗಕ್ ಬೆಳಗ್ಗೆ ಕೇಳ್ಬೇಕು.
ಏನು
ಆಯ್ತು ಸ್ವಾಮಿ, ಆಯ್ತು ಬಿಡಿ.
ಆಯ್ತಾ?
ಏನು ಸ್ವಾಮಿ
ಏನಾ ನಿನ್ಗೆ ಇಕ್ಕಕ್ಕಲ್ಲ ಫೋನ್ ಮಾಡಿರೋದು ನಾನು, ಬೇಕು ನನ್ನ ಮಗನೇ.
ಇಡಂದ್ರ ತುಮ್ಮೆ ಅಂತ ತುಮ್ಮೆ ಸ್ವಾಮಿ ಇವನು
ನಾನು ನಿನ್ನ ಕಷ್ಟ ಏನಾಯ್ತು ಅಂತ ಕೇಳಕ್ಕೆ.
ಗೋಲ್ಡ್ ಐತಿ ಅಂತ ಕೇಳೋಣ. ನಾನು ನನ್ನ ಸೇಟ ನಾನು ತುಲ್ಲಿನ ತುಮ್ಮೆ ಕಷ್ಟ ಏನೂ ಆಗಿಲ್ಲ ಸ್ವಾಮಿ, ಕರೆಕ್ಟ್ ಆಗಿದ್ದೀನಿ.
ಕಂದ ಕಂದ
ಹಾ
ನೋಡು,
ಹಾ
ಈಗ ಪೂಜೆ ಮಾಡಿದ್ನಲ್ಲ, ನಿನ್ಗೇನು ನಿಮ್ಮ ಮನೆಗೆಲ್ಲ ಒಳಿತ ಆಗೈತಾ? ನಿಮ್ಮ ಮನೆಯವ್ರೇನು ಕೂಗಾಡ್ತಾ ಇಲ್ವಾ? ಆಮೇಲೆ ಪರಸ್ತ್ರೀಯರೇನು ಫೋನ್ ಮಾಡ್ತಾ ಇಲ್ವಾ?
ಅವ್ರು ಗೊಲ್ರಿಟ್ಟೆ ಅಮ್ಮನ ಕೈಲಿ ಹೇಳ್ಯಾವ್ರಿ ಅವ್ರು. ತುಲ್ಲಾಗಿ ಒಂದು ಕಾಯಿನ ಹಾಕಿ.
ಯಾರು
ಏನ್ ಸ್ವಾಮಿ?
ಹೇಳಪ್ಪ, ಪರಸ್ತ್ರೀಯರು ಯಾರು ಫೋನ್ ಮಾಡ್ತಾ ಇಲ್ವಾ?
ಅದೇ ಇಲ್ಲಿ ಫೋನ್ ಆಗಿ ನೀವು ಹಂಗಂತ ಅಂದ್ರಲ್ಲ, ಅದು ಹೋಗಿ ಹುಡುಗರು ಗೊಲ್ರಟ್ಟಿ ಅಮ್ಮನ ಕೈಲಿ ಹೇಳ್ಯಾವ್ರೆ.
ಏನಂತ?
ಅದೇ ಹಿಂಗೆ ನಮ್ಮ ಗೊಲ್ರಟ್ಟಿ ಬಿಟ್ಟು ಇನ್ನೇನು ಇಲ್ಲ, ಈಗೇನು ಇಲ್ಲ ಅಂತ ಅಂದ್ರಲ್ಲ,
ಗೊಲ್ರಟ್ಟಿ?
ಗೊಲ್ರಟ್ಟಿ ಅಮ್ಮನ್ ಬಿಟ್ಟು ಇನ್ನೇನು ಇಲ್ಲ ಅಂತ ಅಂದ್ರಲ್ಲ ನೀವು ನಮ್ಮ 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 ಅಜ್ಜಿಯರ ಕೈಲಿ,
ಹಾಂ ಹಾಂ ಹಾಂ.
ಅದನ್ನ ಹುಡುಗರು ಕೇಳಿಸ್ಕೊಂಡು ಹೋಗಿ ಹಂಗೆ ಹೇಳಿದ್ರು, ಇವ್ರು ನಮ್ಮ ಮನೆ ಗಲಾಟೆ ಮಾಡ್ಕೊಂತಿದ್ವಲ್ಲ ಹಂಗಾಗಿ ಹೇಳಿ ಒಂದ್ ಸ್ವಲ್ಪ ಗಲಾಟೆ ಆಗ್ತದೆ ಅಷ್ಟೇ.
ನೀನು ಅದು ಸರಿ, ಈಗ ಗೊಲ್ರಟ್ಟಿ ಅಮ್ಮಂತಕ್ಕೆ ಯಾಕೆ ಹೋಗ್ಬೇಕಾಗಿತ್ತು?
ಕೇಳಕ್ ಹೋಗ್ಬೇಕು.
ಗ್ರಹಣ ಅಲೋ,
ಇಲ್ಲ ಸ್ವಾಮಿ, ಏನೋ ಇದು ಇದು ನಮ್ಮ ಹೊಲ ಪಕ್ಕನೇ ಅಲ್ರ, ನಮ್ದು ಅವ್ರದೆಲ್ಲ ಹೊಲ ಕೂಡಿಬೋದ.
ಇದು ಗ್ರಹಣ ದಿವಸ ಹೋಗಿದ್ದ?
ಇಲ್ಲ, ಅದಕ್ಕಿನ್ನ ಮುಂಚೆ 3-4 ದಿನ ಮುಂಚೆ ಹೋಯ್ತು.
ಹೋಗಿದ್ದ?
ನನಗೇನು ಗೊತ್ತಾಗಲ್ಲ ಅನ್ಕಂತೀನೋ ನೀನು ಎಲ್ಲೋದ್ರೆ ಎಲ್ಲಿ ಬಂದರೆ? ಹಾಂ,
ಅಲ್ಲ, ನೀವು ಹಂಗೆಲ್ಲ ಹೇಳ್ಬಾರ್ದು ಅಂತ ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ. ನಿಮ್ಮ ಮನೆಗೆ ಹೇಳಿದೆ.
ನೀನು ನನಗೆ ಪಾಠ ಹೇಳ್ತೀನೋ? ಹಾಂ,
ಇಲ್ಲ, ನೀವು ಹೇಳ್ಬೋದು.
ನೀನು ನನಗೆ
ಬೆಳಗ್ಗೆ ಇವನಿಗೆ ಫೋನ್ ಮಾಡಿ ಬೈಸ್ಕೊಳ್ಳೋದು ಇವರು ತುಲ್ಲಿ ಮಾತು.
ಹಲೋ, ಈಗ
ಇದು ಆಯ್ತು ಬಿಡಿ ಸ್ವಾಮಿ, ಆಯ್ತು.
ಒಂದು ಯಾಗ ಮಾಡಿದ್ದೀನಿ. ಹಲೋ, ನಿನ್ನ ಹೆಸ್ರ ಮೇಲೆ ಒಂದು ಯಾಗ ಮಾಡಿದ್ದೀನಿ.
ಹಾ ಹಾ ಹಾ
ಆ ಯಾಗದಿಂದ ನಿನಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು 3 ದಿವಸದಲ್ಲಿ
ಹಾ ವಾ ಹಾ
ನಿನಗೆ ಒಂದು ಶುಭ ಸಮಾಚಾರ ಬರುತ್ತೆ. ನಿನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ಗಂಡು ಬರುತ್ತೆ.
ಹಾ
ಅದನ್ನು ಒಪ್ಕೊಂಡು ಮಾಡ್ಕೊಳ್ರಿ.
ಹಾ
ಒಳ್ಳೆ ಮನೆತನ.
ಬಂದ್ರೆ ಇದು ನೀನೇ ಮದುವೆ ಆಗುವಂತ ಅಂತಿದ್ದು ನಮ್ಮ ಮನೆಗೆ ನಮ್ಮ ಮಗ, ನೀನೇ ಚೆನ್ನಾಗ್ ಕಾಣ್ತೀಯ ಮದುವೆ ಆಗೋಣ, ನನ್ಗೆ ನನ್ಗೆ ಇನ್ನು ಓದ್ಬೇಕು ಅಂತ.
ನೀನು ಹೆಣ್ಣ ಮದುವೆ ಆಗಕ್ಕೆ? ನಿನ್ನ ಮಗಳು ಹೆಣ್ಣು. ನಾನು ಹೇಳಿದ್ದು ಗಂಡು ಕಳಿಸ್ಕೊಡ್ತೀನಿ ಅಂತ.
ಅಲ್ಲ, ನನ್ನೇ ಮದುವೆ ಆಗ ಸುಮ್ಮನೆ ಯಾಕೆ ಅವು ಇವು ಗಂಡ್ರು ಕರೆಸ್ತೀರಾ, ನಾನು ಈಗಲೇ ಮದುವೆ ಆಗಲ್ಲ ಅಂತ ಅಂತ ಅಂತಿತ್ತು ಅಂತ.
ಹಾಂ, ಅಲ್ಲ ಕಣೋ, ಇನ್ನೂ ಬೇಕಾದ್ರೆ ಟೈಮ್ ತಗೊಳ್ರಿ. ಅದು ಒಳ್ಳೆ ಮನೆತನ.
ಓ ಓ
ಹುಡುಗ ತುಂಬ ಒಳ್ಳೇನು.
ಹಾ ನಿಮ್ಮ ನೀವು ಹೇಳ್ಕೊಟ್ಟು ತೊಂದ್ರೆ ಯಾರಾಗ್ಲ ಮನೆ ಮಾಡ್ಕೊಡ್ತೀನಿ ಅಂದ್ರೆ ಮನೆನೂ ನಿಂತು ಅವ್ರು ತಗರಾರು ಮಾಡಿ ಇವ್ರು ಎಲ್ಲ ಅಂತ ತಾಯಿನ ಹಾಕಿ ನನಗೇನ್ ಬೇಕಾಯ್ತು ಬೆಳಗ್ಗೆ. ಹಾ
ಏನೋ ಕಂದ
ಮಗ ಟೀ ಕೊಡು ಬಿಸಿ.
ಕಂದ,
ಏನ್ ಕಂದ? ಅಲ್ಲ, ಏನ್ ಸ್ವಾಮಿ?
ನಾನು ಹೇಳ್ತಿರೋದು ಏನು ಗೊತ್ತೇನೋ? ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಈ ಸರಸಲ್ಲ ತೇಲಾಡುವಂತವ್ರು
ಏನಿಲ್ಲ, ಯಾಕೆ ಕುತ್ತಿಗೆ ಸುತ್ತೀಯ? ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟ ಅದು ಯಾಕೆ ಹೊಡಿಲಿ ಹೇಳ್ತೀನಿ ಕೇಳ್ತೀನಿ. ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟವ್ರ ಅವ್ರು.
ಈಚೆಗೆ ಹೋಗ್ತಾವ್ರ ಸ್ವಾಮಿ. ಏಯ್,
ಹಲೋ,
ಈಚೆಗೆ ಹೋಗ್ತಾವ್ರ ಸ್ವಾಮಿ.
ನೀನು ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಹೋಗ್ರಪ್ಪ, ಈಚೆಗೆ ತೆಳ್ಕೊಂಬಂದ್ರು.
ಅಲ್ಲಪ್ಪ, ನಾನು ಹೇಳೋದು ನಿನಗೆ ಅರ್ಥ ಮಾಡ್ಕೋ.
ಹಾ
ನಿನ್ನ ಹೆಂಡತಿ ಕೋಪಿಸ್ಕೊಂಡಿದ್ದಾರೆ ಅಲ್ವಾ?
ಹಾ ಹ್ಞೂ
ನೀನು ಯಾರು ಇಲ್ಲದ ಸಮಯದಲ್ಲಿ ಮಕ್ಕಳು ಆಚೆ ಕಡೆ ಇದ್ದಾಗ ನಿನ್ನ ಹೆಂಡತಿಗೆ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸು.
ಹಾ ಒಂಚೂರು ಅವ್ರಿಗೆ ಹಂಗಂತ ಹೇಳ್ಬಿಡಿ ಸ್ವಾಮಿ, ಒಳ್ಳೆಯವ್ರವ್ರು ಹಿಂಗ್ ಮುತ್ತಿನ ಸುರಿಮಳೆಲ್ಲ ಕೊಡ್ತಾರಂತೆ ಸುಮ್ಮನಿರು ಅಂತ ಅಂತ ಅಂದ್ಕೊಂಡು ಈಚೆಗೆ ನೋಡ್ಕೊಂಬರ್ತಾರೆ.
ಹ್ಞೂ, ಆಯ್ತಾಯ್ತು. ಇಲ್ಲ ಇಲ್ಲ.
ಎತ್ತದು ಅಮ್ಮ ಎತ್ತದು. ಇವ್ರು ಸ್ವಾಮಿಯವ್ರು ನೋಡಿ ಹಿಂಗಂತಾರೆ ನೋಡು ಮಗ, ಅವ್ರು ಸ್ವಾಮಿಯವ್ರು ಮಾತಾಡ್ತಾರೆ ನೋಡಿ.
ಸ್ವಾಮಿಯರು ಮತ್ತೆ ಬೆಂಕಿ ಕುತ್ತಿಗೆ ಇಸ್ಕೋ ಜಗಳಾಡು ಅಂತ ಹೇಳ್ಕೊಟ್ಟಾರ ಸ್ವಾಮಿಯರು.
ತಾಯಿ ಅಲ್ಲಿ ಕೇಳೋದು ನೆಂಬಾಡ ಕೇಳಲ್ಲಿ
ಏ ಯಾಕೆ ಕೇಳ್ಕೊಂಡ್ ನಿನ್ಗೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡ್ ನೀನು.
ಓಂ ಗುರುಭ್ಯೋ ನಮಃ.
ನೋಡ್ತೈತೆ.
ಓಂ ಗುರುಭ್ಯೋ ನಮಃ ತಾಯಿ. ಆ ಥರ ಎಲ್ಲ ಅನುಮಾನ ಪಡಬಾರ್ದು ತಾಯಿ.
ಅನುಮಾನ ಪಡ್ಬಾರ್ದು. ಏಯ್!
ಅಯ್ಯೋ ಹೋಗಿ ಸ್ವಾಮಿ, ಮಕ್ತಿ ಇದ್ರು ನೋಡಿ ಇಲ್ಲಿ.
ಹಲೋ,
ಮಕ್ಕೆ ಇಟ್ಟಿರ್ ಸ್ವಾಮಿ.
ಅನುಮಾನ ಪಡಬಾರ್ದು ತಾಯಿ. ಒಬ್ಬ ಗುರುಗಳ
ನನ್ಗೆ ಯಾಕೆ ಹೇಳ್ತೀರಾ? ಮಕ್ತಿ ಹೋದ್ರು ನೋಡಿ ಇಲ್ಲಿ ಮೂಗಿತ್ತಾಗ ಮೂಗಿ ಇಟ್ಟಿರ್ ಉಗ್ರಾಗಿ.
ಹಾ, ಅವ್ರಿಗೆ ಕೈಯ ಕಾಲ ಬಿದ್ದೋಂಗ್ ಮಾಡ್ಲಾ ಇವತ್ತು?
ನೋಡು ಹೇಳ್ತೀಯ ನೀನು, ಅಷ್ಟು ಸಾವಿರಾರು ಜನ ಬರ್ತಾರೆ ನೋಡಿ ಇವತ್ತು. ಕೋಪಗೊಂಡವ್ರ ಮಗ ಸ್ವಾಮಿ, ಕೈ ಕಾಲ ಬಿದ್ದಂಗ ಮಾಡ್ತಾರೆ ನಿಮ್ಗೆ.
ಸುಮ್ ಬಿಟ್ಟೋಗ್ಬಿಡು.
ಆ ಏನ್ ಸ್ವಾಮಿ ಇವ್ರ ಕತೆ?
ಹಾ,
ಹೋಗ್ ಹೋಗಾಗ ಬರಂಗೆ ಇಟ್ಟಿರ್ ಸ್ವಾಮಿ ಉಗ್ರಾಗಿ.
ಹೌದಾ?
ಹ್ಞೂ ಸ್ವಾಮಿ.
ನೀನು
ಹಾ
ಒಂದು ರೂಮಿಗೆ ಕರೆದುಕೊಂಡು ಹೋಗಿ ನಿನ್ನ ಮಡದಿಗೆ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ ನನ್ನ ಮಗ ಹೇಳೋದು ಅಲ್ಲಿ ಎಲ್ಲ ಹುಡುಗರು ಒಳಗ ಇದು ಸ್ವಾಮಿ, ಮಕ್ಕಳಿದ್ದಾರೆ ಸ್ವಾಮಿ, ಮಕ್ಕಳು ಇದ್ದಾರೆ.
ಆ ಮಕ್ಕಳಿದ್ದಾರೆ, ಅವರು ಎಲ್ಲ ಆಚೆಗಡೆ ಹೊರಗಡೆ ಹೋಗೋದಿಲ್ವಾ?
ಇನ್ನ ಎಷ್ಟೊತ್ತಿಗೆ?
5:30.
10:30ಗೆ ಅಂತ ಇದು ಸ್ಕೂಲು. ಎಲ್ಲ ಹುಡುಗರೆಲ್ಲ ಬಂದು ಬಾಗ್ಲು ನಿಂತೇವೆ ನಾವು ಹಂಗಾಡೋದ್ ನೋಡ್ಕೊಂಡು.
ನೀನು ಮಕ್ಕಳಿಗೆ ಹೇಳು, ನಾನು ಗೋಪ್ಯ ವಿಚಾರವನ್ನು ಮಾತಾಡಬೇಕಿದೆ, ದಯವಿಟ್ಟು ನೀವು ಅರ್ಧ ಗಂಟೆ ನೀವು ಮನೆಯಿಂದ ಹೊರಗಡೆ ಇಡಿ ಅಂತ ಹೇಳಿ ಮಕ್ಕಳಿಗೆ ಹೇಳು.
ಹಾ ಹ್ಮ್ ಬೇಡ ಬೇಡ ಬೇಡ.
ಹಲೋ, ನಾನು ಗೌಪ್ಯ ವಿಚಾರಗಳನ್ನು ಮಾತಾಡಬೇಕಿದೆ,
ಹಲೋ, ಹಾ
ನೀವು 30 ನಿಮಿಷಗಳ ಕಾಲ ಹೊರಗಡೆ ಇರಿ ಅಂತ ಹೇಳಿಬಿಟ್ಟು ನೀವು ಒಂದು ರಹಸ್ಯವಾದ ಕೋಣೆಯಲ್ಲಿ ಸೇರಿಕೊಂಡು ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡಬೇಕು.
ಹಾ ಹಾ ಇದು ಚಿಕ್ಕ ಮನೆ ಸ್ವಾಮಿ, ಎಲ್ಲಿ ದೊಡ್ಡ ಮನೆ ಅಲ್ರ ನಮ್ದು, ಚಿಕ್ಕ ಮನೆ.
ಅಡುಗೆ ಮನೇಲಿ ಆಗಲ್ಲನಪ್ಪ,
ಚಿಕ್ಕದು ಕಾಲೇನು ಇದು ಹಿಂಗೆ ಹತ್ತೈತು ಒಳಗಣ ಕಾಲ.
ಬೇಡ, ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಳಪ್ಪ.
ಬಾ ಮಗ ಮಗ ಸರಪ ಸಲ್ಲಾಪ ಆಡ್ಬೇಕಂತ. ಈಗ ಮುಂದೆ
ಹಲೋ,
ಇದು ಹಳೆ ಪಾತ್ರೆ ತಗೊಂಬರ್ತಾರೆ ಸ್ವಾಮಿ ಇದು ಹೊಡಿಯಕ್ಕೆ.
ಇಲ್ಲಪ್ಪ, ಇಲ್ಲಿ ಕೇಳು ನರಸಿಂಹರಾಜು, ನೀನು ಬಂದಿರೋ ಕಷ್ಟ ನಿವಾರಣೆ ಆಗಬೇಕು ಅಂದ್ರೆ
ಹ್ಮ್
ಗೌಪ್ಯವಾದ ಒಂದು ಅಡಿಗೆ ಕೋಣೆಯಲ್ಲಾದ್ರೂ ಆದ್ರೂ ರೂಮ್ ಇಲ್ದಿದ್ರು.
ಈ ಗೋಪ್ಯವಾದ ನಮ್ ತುಣ್ಣೆ ಕಲ್ ಮನೆನೇ ಇಲ್ಲ ನಮ್ದು ಈಟ್ ಇರೋದು.
ಆ
ಏನ್ ಹೇಳ
ಹಲೋ.
ಹಾಕೊಂಬಂದು ನನ್ ಮಗಳ ಮೇಲೆ ಒಂದು 10,000 ಆದ್ರೂ ಕೊಟ್ರೆ ನಿನ್ಗೆ ಉಪಕಾರ ಆಕೈತೆ ಅಂತ ಹೇಳ್ದಲ್ಲ.
Hello.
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 ನೀ ಕೊಟ್ಟಿಗೆ ಮನೆ ಇಲ್ವನಪ್ಪ ನಿಮ್ದು? ದನಿದ್ ಕೊಟ್ಟಿಗೆ ಮನೆ?
ಹಲೋ.
ಕೊಟ್ಟಿಗೆ ಮನೆ ಇಲ್ವನಪ್ಪ ದನಿಂದು?
ಐತ್ ಸ್ವಾಮಿ, ಕೊಟ್ಟಿಗೆ ಮನೆ ಇದೆ.
ಆ ಕೊಟ್ಟಿಗೆ ಮನೆಗೆ ಕರ್ಕೊಂಡೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ, ಸರಪ ಸಲ್ಲಾಪದಲ್ಲಿ
ತೇಲಾಡು.
ನಾನು ಅನ್ಬೇಕಾ ಸ್ವಾಮಿ ಅವ್ರಿಗೆ?
ಅವ್ರು ಕರ್ಕೊಂಡೋಗಿ ಮುತ್ತು ಎಲ್ಲ ಕೊಡಪ್ಪ.
ಪಾತ್ರೆ ಇದು ಮುಸುರೆ ಪಾತ್ರೆ ಎತ್ಕೊಂಬರ್ತಾರೆ ಸ್ವಾಮಿ.
ಮುಸ್ರೆ ಪಾತ್ರೆ ಎತ್ಕೊಂಬರ್ತಾರೆ.
ಅಲ್ಲೇ ಇದು ಮಕ್ಕಳ ಇದು ಮೂಗಿ ಉಗುರು ತಗಲಿ ರಕ್ತ ಬರ್ತಾ ಇದೆ.
ಇಲ್ಲ, ನೀನು ಯಾವತ್ತು, ಹಲೋ, ನೀನು ಯಾವತ್ತೂ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ
ಹೌದು.
ನಂಗೆ ಹೇಳಿರೋದು.
ಅವರು ಸಮಾಧಾನ ಆಗ್ತಾರೆ. ಹೋಗು, ಫೋನ್ ಕೊಡೋಗು, ನಾನು ಹೇಳ್ತೀನಿ ನಿಮ್ಮ ಮಡದಿಗೆ.
ಹ್ಮ್. ಇದು ರೇಗಾಡ್ತಾರೆ ಸ್ವಾಮಿ, ಕೋಪದಲ್ಲಿದ್ದಾರೆ.
ಅಲ್ಲಲ್ಲ, ಫೋನು ದೂರ ಇಟ್ಕೋ, ನಾನು ಹೇಳ್ತೀನಿ, ಅವ್ರು ಕೇಳ್ಸಂಗೆ ಲೌಡ್ ಸ್ಪೀಕರ್ ಆನ್ ಮಾಡು.
ಆಯ್ತು ಸ್ವಾಮಿ. ಮಗ ಸರಪ ಸಲ್ಲ ಇದಂದ್ರೆ ಸರಪ ಸಲ್ಲಾಪದಲ್ಲಿ ಆಡ್ಬೇಕಂತ. ಹಾ ಸರಿ, ನಾನು 40 ರೂಪಾಯಿ ಕೊಟ್ಬಿಡಿ. 40 ರೂಪಾಯಿ. ಹಾ ಮಗ ಸರಪ ಸಲ್ಲಾಪದಲ್ಲಿ ನೋಡಿ.
ಏನ್ ಅತ್ನದೇನ ನೀನ್ ಈಚೆಗೆ ಏನಾರ ಮರ್ಯಾದೆ ಬಿಟ್ಟು ಆಟ ಆಡಿ ನನಗೆ ಸರಿಯಾಗಲ್ಲ ನನಗೆ.
ಯಾವ ಹೋಗ ತಾಯಿನ ಈ
ಹಲೋ. ಹಲೋ ತಾಯಿ.
ಏ ತಾಯಿ
ಹಲೋ.
ನೋಡು, ತಾಯಿ ಮಗ
ಹಲೋ ತಾಯಿ.
ಆ ತಂಗಿ ಅತ್ತಿ ಅಂದ್ರೆ ಮಾನ ಮರ್ಯಾದೆ ಇಲ್ಲ ಆಡ್ತೈತಿ.
ತಾಯಿ ಅಂತಾರ ನೋಡು. ತಾಯಿ ಅಂತಾರ ನೋಡಿಲಿ.
ಅದ್ಯಾಕ್ ಹಂಗ್ ಹಿಂದಿನ ಮಾಡ್ತೀಯ ನೀನು?
ಅಯ್ಯೋ ಹೋಗತ್ತ ನಮ್ಮ ಸುಳ್ಳಿ ನೋಡ. ಮಕ ಮಸಿ ಐತೆ ನಾ ಹುಡ್ಗ,
ಹಲೋ.
ಮಕ ಮಕ ಮಸಿ ಐತೆ ನೋಡು ತಪ್ಲೆದು. ಆಯ್ತಾ, ಮಕ ಮಸಿ ಐತೆ ನೋಡಪ್ಪ. ಹಾ ಇಲ್ಲಿ ಇಲ್ಲಿ ತಪ್ಪಲೆ ಸಿಗುತ್ತ ಕಳ್ಸಿರ್ಕೊಂಡು ಮಕ ಎಲ್ಲ ಮಸಿ ಆಗಂಗ.
ಆ
ತಪ್ಪಲೆ ಇದು ಪಾತ್ರೆ ತಿಕ್ಕ ತಪ್ಪಲೆಗೆ ತಿಗುದ್ರು ಮಕ ಎಲ್ಲ ಮಸಿ ಆಗಿ ಹೋಯ್ತು.
ನೀನು ಅದನ್ನು ಬಿಡಪ್ಪ, ಹೋಗ್ಲಿ.
ಹಾ ಹಾ
ನಿನ್ನ ಮಡದಿ ಜೊತೆ ನೀನು ಸರಸ ಸಲ್ಲಾಪದನ ಆಡಕ್ ಬೇಕಾಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದನ ಮಡದಿ ಜೊತೆಗೆ ಬೇರೆ ಯಾವ್ದನ.
ಹಾ ಸುಮ್ಮನೆ ಸೌಂಡ್ ಕೊಟ್ಟಿದ್ದೀನಿ, ಸೌಂಡ್ ಕಮ್ಮಿ ಮಾಡ್ಕೊ,
ಹಲೋ.
ಸೌಂಡ್ ಕಮ್ಮಿ ಮಾಡ್ಕೊ. ನಮ್ಗಳು. Hello hello.
Hello.
ಹಲೋ ಅಣ್ಣ. ಹಾ.
ಹಲೋ ನರಸಿಂಹರಾಜು.
ಹಲೋ ಅಣ್ಣ.
ಬೇಡ, ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ನನ್ಗೇನನ್ನ.
ಸೀರಿಯಸ್ ಆಗಿ ಮಾತಾಡು, ಏನು ಅನ್ನ ಮಾತಾಡು.
ಹ್ಞೂ.
ಚಿನ್ನ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು ಕನಸೆಲ್ಲ ಮನಸಾಗಿದೆ. ಏಕೆ ಈ ಕೋಪ, ಏಕೆ ಈ ಕೋಪ ಮನದಲ್ಲಿ ಬಾ ಬೇಗ ಎಂದು ಓ ಮಂಚ ಓ ಮಂಚ ನಮ್ಮದಾಗಿದೆ. ಚಿನ್ನ ಬಾಳಲ್ಲಿ ಚಿನ್ನ ಬಾಳಲ್ಲಿ. ಇನ್ನು ಮುಂದಕ್ಕೆ ಹೆಂಗ ಇಷ್ಟ ಎನ್ನ ಮುಂದಕ್ಕೆ ಹೆಂಗಲ್ಲ ಮುಂಬರ್ತೈತೆ ಹೇಳಕ್ಕೆ ಮಗ. ಆ ಮಗ, ಏ ಮಗ, ಯಾರು ಹೇಳಕ್ ಬರ್ತದೆ ಚಿನ್ನ ಬಾಳಲ್ಲಿ? ಆ
ಹಲೋ ಸಿಂಹ.
ಓ.
ಏನು ಕಿ ಹಾಡು ಹೇಳಿದ್ದು ನೀನು? ಅವಾಗಲೇ ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಹೇಳು. ಇಲ್ಲ ನಾನು ನಮ್ಮ ತಾಯಣೆಗೋನೋ ನೋಡಿ, ನನ್ನ ಮಗನ ಕೈಲಿ ಕಂಪ್ಲೇಂಟ್ ಕೊಡಿಸ್ತೀನಿ ನಿನಗೆ.
ಹ್ಮ್.
ಪೈಪ್ ಆಗದೇನು ಒಂದಲ್ಲ, ಪೈಪ್ ಇಕ್ಕೊಂಡು ಮಾಡಿಸ್ಕೊ ಅಂತದಲ್ಲ, ಅದೇನು ಕರೆಕ್ಟಾಗಿ ಹೇಳು ಸಿಂಹ.
ನಿಮ್ಮ ಬಾತ್ರೂಮ್ಗೆ
ನಾನೇನು ಮೂರು ಬಿಟ್ಟು ಕೂತ್ಕೊಂಡಿರೋ ಸೂಳೆ ಅನ್ಕೊಂಡಿದ್ಯಾ ನನ್ನ? ಮೂರು ಬಿಟ್ಟು ಏಯ್.
ಬಾತ್ರೂಮ್ಗೆ ಆಮೇಲೆ ಸ್ನಾನದ ರೂಮ್ಗೆ ನಮ್ದು ಪೈಪ್ ಅಂಗಡಿ ಐತೆ, ಪೈಪ್ ತಾಣಂಗಿದ್ರೆ ತಾಳ್ರಿ.
ಹಾಂ. ಏನೇನು?
ನಮ್ ಬಾತ್ರೂಮ್ಗೆ ಆಮೇಲೆ ಇದು ಸ್ನಾನದ ರೂಮ್ಗೆ ಅಡಿಗೆ ರೂಮ್ಗೆ ಪೈಪ್ ನಮ್ದು 1 ಇಂಚಿಂದು 1.5 ಇಂಚ್ 2 ಇಂಚಿನ ಪೈಪ್ ಐತೆ, ತಾಣಂಗಿದ್ರೆ ನಮ್ದು ಅಂಗಡಿ ಐತೆ ಮಂಡಿಪೇಟೆ ತುಮಕೂರಲ್ಲಿ.
ನೀನು ಅದೆಲ್ಲ ಹೇಳಿದ್ ನೀನು ನಮ್ಮ ಹುಡ್ಗ ಏನೋ ವೀಡಿಯೋ ಕಳಿಸಿದ್ದಾದ್ರೆ ಪೈಪ್ ಇಕ್ಕೊಂಡು ಮಾಡ್ಕೊಂತ ಆ ಥರ ಮಾಡಿಸ್ಕೊ, ನನಗೆ ಫೋನ್ ಮಾಡಬೇಡ ಅಂತ. ನಾನು ಅಂತ ಮೂರು ಬಿಟ್ಟು ಸೂಳೆ ಅನ್ಕೊಂಡಿದ್ದೀನೋ ಸಿಂಹ? ನೋಡ್ತೀಯಾ ನನ್ನ ಮಗನ ಕೈಲಿ ತಿರ್ಗಾ ನಮ್ಮ ತಾಯಿಗೆ ಇವ್ನು ಯಾರೋ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ ಬಾ ಬಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಕಂಪ್ಲೇಂಟ್ ಕೊಡ್ಸಿ ನಿಂಗೆ ಏನು ಮಾಡ್ತೀನಿ ನೋಡ್ತೀಯಾ?
ಚಿನ್ನ.
ಕರೆಕ್ಟಾಗಿ ಮಾತಾಡಬೇಕು. ಯಾವುದೇ ಹೆಣ್ಣಿನ ಬಗ್ಗೆ ಒಂದು ಮಾತಾಡ್ಬೇಕಾದ್ರು ಸಿಂಹ ಕ್ಲೀನಾಗಿ ಮಾತಾಡಬೇಕು.
ಓ ಆಯ್ತು ಆಯ್ತು.
ಯಾವುದೇ ಹೆಣ್ಣು ಯಾವ್ದು ನೋಡು, ನಾನು ಹೇಳೋದು ಕೇಳಿಸ್ಕೊ.
ಹ್ಮ್.
ಯಾವುದೇ ಹೆಣ್ಣು ಮೂರು ಬಿಟ್ಟು ಕೂತ್ಕೊಳ್ಳಲ್ಲ, ಗೊತ್ತೈತೆ? ಎಲ್ಲರೂ ಒಂದೇ ತಕ್ಕಲಿ ತೂಕ ಮಾಡಬೇಡ. ನಾನೇನು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂತಿದ್ದೀನಾ?
ಆಯ್ತು. ಇಲ್ಲ ಮೇಡಮ್.
ಮೇಡಮ್ ಅನ್ಬೇಡ.
ಹ್ಮ್.
ಏನಂತಿದ್ಯ ಹೇಳು ಫಸ್ಟಿಂದ.
ಚಿನ್ನ ಬಾಳಲ್ಲಿ ಈ
ಏಯ್ ಪಾರು, ಪಾರ್ವತಿ, ಪಾರ್ವತಿ.
ಪಾರು ಪಾರ್ವತಿ. ಏಯ್ ಪಾರ್ವತಿ, ಅದು ಏಕವಚನ ಆಗುತ್ತೆ ಅಕ್ಕ.
ಹಾಂ. ಗಂಡ ಹೆಂಡತಿ ಅಂದ್ಮೇಲೆ ಏಕವಚನದಲ್ಲೇ ಮಾತಾಡಬೇಕು.
ಇಲ್ಲ, ನಮ್ ಗಂಡ ಹೆಂಡತಿ ಅಲ್ಲ ನಾನು.
ಹಾಂ.
ನಾನು ಬೇರೆ ಪರಸ್ತ್ರೀಯರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ.
ಏಯ್ ನೋಡು, ಈ ಈ ಏಯ್ ಏ ಮುಚ್ಚ ಬಾಯಿಲೇ ಲೋಪ ಸುಳೆ ಮಗನೇ.
ಪರಸ್ತ್ರೀಯನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ಅಕ್ಕ. ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ.
ಹಾಂ.
ಅಷ್ಟೇ ಸ್ವಾಮಿ.
ಆಮೇಲೆ
ಇದೆಂತದ ಇದು
ಹಾಂ
ಇನ್ನೊಂದು ಅದೇದಪ್ಪ, ಇನ್ನೊಂದು ಎರಡು ಹಾಡು ಯಾವ್ದನ್ನ ಯಾವ್ದು ನಿಂಗೆ ಯಾವ್ದನ್ನ ಬರೋದಿದ್ರೆ ಹೇಳ. ಅಲ್ಲಿ ಇದನ್ನೆಲ್ಲ ಗೂಡ್ ಸೈಜ್ ಮಾಡಿ ಕಳಿಸ್ತಾರೆ, ಗೂಡ್ ಸೈಜ್.
ಹಲೋ ನರಸಿಂಹರಾಜು ಅವರೇ,
ಓ
ಇಲ್ಲಿ ನಾವು ಕೀಳ ಕೆಲ್ಸಿಲ್ದೆ ಫೋನ್ ಮಾಡಿಲ್ಲ ನಿನಗೆ, ಜಲ್ದಿ ಮಾತಾಡು.
ಯಾವ್ದು ಮತ್ತೆ?
ಹಲೋ ಓ ಅಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ.
ಹಲೋ.
ಹೌದು.
ಯಾರೋ ಉಯ್ದಾಡ್ತಾವ್ರಲ್ಲ ಸ್ವಾಮಿ, ಯಾರು ಎಲ್ಲ ಉಯ್ದಾಡ್ತಾ ಇದಂಗೆ ಅವ್ರೆ ಜೋರಾಗಿ.
ಹಾ
ಇಲ್ಲ ಒಳಗೇನ್ ನೋಡಿ ನಮ್ಮ ಮನೆಗೆ.
ಅಲ್ಲ.
ನಮ್ಮ ಇಲ್ಲಿ ನಮ್ಮ ಇದ್ರಲ್ಲಿ ಯಾರು ಕೂಗಾಡ್ತಾರೆ ಸರ್?
ಈಗ ಆಚೆ ಕಡೆ ನೋಡು, ಯಾರು ಕೂಗಾಡಂಗ?
ಇಲ್ಲ, ಯಾರು ಕೂಗಾಡಿಲ್ಲ.
ಹಾ
ನಿಮ್ಮ ಹೆಂಗಸರು ಏನೋ ಕೂಗಾಡ್ತಿರ್ಬೇಕು ನೋಡಿ ಸರ್.
ಎಲ್ಲೇ ಇರು. ಇದು ಎಂತದಪ್ಪ? ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ, ಬಡವನ ಎಲ್ಲಿದೆಯೋ ನ್ಯಾಯ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ.
ಹ್ಮ್ ಇದು ಸರ್, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ಆ ಥರ ಹೇಳಿ ಫೋನ್ ಮಾಡಿದವ್ರಿಗೆ ನಿಂದು ನಿಮ್ಮ ಮನೆಯವ್ರದ್ದು ಫೋಟೋ ಬರಬೇಕು, ಆ ಥರ ಹಾಕೋಣ ಸರ್?
ಬೇಡ, ನಮ್ದು ಒಬ್ಬರದೇ ಹಾಕಿ ಸರ್.
ಹಾಂ,
ನಾವು ಇವಾಗ ನಮ್ದು ಇವಾಗ ಡೆಲಿವರಿ ಆಗೈತಿ.
ನಿಮ್ಮ ಹೆಂಡತಿ
ಅಲ್ಲ ಅಲ್ಲ, ಇದು ಡೆಲಿವರಿ ಅಂತೀನಿ, ಅದು ಎಂತದು, ಬೇರೆ ಬೇರೆ ಆಗಿದೀವಿ ನಾವು.
ಡೆಲಿವರಿ ಆಗೈತೆ, ಡೈವರ್ಸ್ ಆಗೈತಾ? ಯಾಕಪ್ಪ?
ಕಲಹ ಬಂದೈತೆ ಒಂದ್ ಸ್ವಲ್ಪ ಕಲಹ,
ಏನ್ ಕಲ್ಲನಪ್ಪ
ಫ್ಯಾಮಿಲಿಯಾಗೆ ಕಲಹ ಬಂದೈತಿ, ಕಲಹ, ಒಡಕು ಒಡಕು.
ನಮ್ಮ ಒಡಕುನ? ಮತ್ತೀಗ ನೀವು ಎಲ್ಲಿ ಮನೆ ಕಂದಿದ್ದೀರಾ ಸರ್?
ನಾವಿವಾಗ ಇವು ಮಂಚದ ಮೇಲೆ ಮನೆಗೆ ಮನೆ ಕಂಡಿದ್ವಿ.
ಅಲ್ಲ, ಮತ್ತೀಗ ನಿಮ್ಮ ದಾಂಪತ್ಯ ಜೀವನ ಹೆಂಗೆ ಸರ್?
ದಾಂಪತ್ಯ ಜೀವನ ಎಲ್ಲನ ಇದು ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗೋಯ್ತಿ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್.
ಅಕ್ಕೋರ್ ಏನೋ ಬೇಜಾರು ಮಾಡ್ಕೊಂಡ್ರ ನನ್ನ? ಅಕ್ಕೋರ್ ಯಾಕೆ ಏನು ಬೈದ್ರ ಅಣ್ಣ ಅಕ್ಕೋರ್ಗೆ?
ಇಲ್ಲ ಅಣ್ಣ,
ಮತ್ತೆ ಏನು ಕಣ ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ್ಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದಂತದ್ದು ಡಗರ್ ಮಾಡಿದ್ದಾರೆ. ಅದು ಇದು ಇದೆಂತದ್ದು ಎಂತದು ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದ್ದಾರಾ? ಯಾರು ಫೋನ್ ಮಾಡೋದು ಸರ್?
ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾ.
ಆಮೇಲೆ ಜಲಕನ್ಯೆ.
ಯಾರು ಜನಕನ್ಯೆ?
ಲಲಿತಾಂಗಿ.
ಲಲಿತಾಂಗಿ. ಹಾ.
ಲಲಿತಾಂಗಿ ಮಾತಾಂಗಿ ಸೊಮದಾಂಗಿ ಇನಾಂಗಿ ಅಂತ ಒಂದು ಹಾಡು ಐತಲ್ಲ.
ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು?
ಸಂಸ್ಕೃತದಾಗ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ ಇದ್ರಾಗೆ.
ಸರ್. ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸಂಗ ಒಂದು ಸಾಂಗಿ ಪುಲದಾಲಿ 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 ಪೊಂಗಾಂಗಿ ನೀಲಾಂಗಿ ವನಗಾಂಗಿ ಬನ ತಾಂತೋರು ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ.
ಹಾ.
ಆ ಲಲಿತಾಂಗಿ.
ಅಲ್ಲ ಸರ್, ಈ ಲಲಿತ್ ಅವ್ರು ಪಾರ್ವತಿ ಅವ್ರು ನಿಮ್ಗೆ ಏನಾಗಬೇಕು?
ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾ.
ಬಳ್ಳಾರಿ ಜಾಲಿ ಮುಳು ಸುತ್ತಾರಲ್ಲ,
ಹಾ.
ಅದಕ್ಕಿನ್ನ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದಾರೆ ಸರ್.
ನಿಮ್ಮ ಹಳೆ ಲವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ?
ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ. ರೇ ಸ್ವಾಮಿ, ನಾವೇನೋ ನಿಮ್ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನ್ ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ.
ಹ್ಮ್.
ಗೊತ್ತಾಯ್ತಾ?
ಹ್ಮ್.
ಈಗ ನಿಮ್ಗೆ ಅಕ್ಕವ್ರಿಗೂ ನಿಮ್ಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ್ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾ. ಹಾ. ಹಾ ಹಾ.
ಇವರು ಮ್ಯಾಲಿಂದ ಹಿಂಗ್ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ.
ಹಾ. ಲಕ್ಷ್ಮಿ. ಹಾ.
ಲಕ್ಷ್ಮಿ ಅಂಗಿ, ರತ್ನಾಂಗಿ.
ಹಾ. ಹಾ.
ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು ಇಷ್ಟೇ ಮಾನಸಿಕವಾಗಿ.
ಅಲ್ಲ ಸರ್, ನಿನ್ಗೂ ನಿಮ್ಮ ಅಕ್ಕವ್ರಿಗೂ ನಿಮ್ಗೂನು ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮ್ಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹಾ. ಟಾರ್ಚರ್ ಏನಿಲ್ಲ ಸರ್.
ಹಾ, ಮದ್ವೆ ಆಗು ಅಂತನಾ?
ಟಾರ್ಚರ್ ಏನಿಲ್ಲ, ನಾವು ಟಾರ್ಚರೇ ಹಾಕಲ್ಲ. ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗ್ಲಿ ಏನೇ ಆಗ್ಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ, ನಾವು ಟಾರ್ಚರೇ ಬಳಸಲ್ಲ.
ಹಾ, ಮತ್ತೆ ಏನ್ ಫೋನ್ ಮಾಡಿ ಏನ್ ಮಾಡ್ತಾರ ಅವ್ರು ನಿಮ್ಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ ಏನು.